ಹಾಯ್ ನಮಸ್ಕಾರ ಸ್ಪರ್ಧಾರ್ಥಿಗಳೇ, ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಪ್ರಮುಖ ಕವಿಗಳ ಪ್ರವಾಸ ಕಥನಗಳನ್ನು ನೋಡ್ತಾ ಹೋಗೋಣ. ಮುಂದೆ ಬರುವ pdo ಎಕ್ಸಾಮ್ ಆಗಿರಬಹುದು, ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ಆಗಿರಬಹುದು, ಕೆ ಪಿ ಎಸ್ ಸಿ groups ಎಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವಾಗಿರುವಂಥದ್ದು ನೋಡಿ ಇದು ಪ್ರವಾಸ ಕಥನಗಳು. ನೋಡಿ ಸಂ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಶಿವರಾಮ್ ಕಾರಂತ ಇವರ ಪ್ರವಾಸ ಕಥನ ಅಪೂರ್ವ ಪಶ್ಚಿಮ. ಅಪೂರ್ವ ಪಶ್ಚಿಮ ಯಾರದು? ಶಿವರಾಮ್ ಕಾರಂತ. ವಿಕ್ರ ಗೋಕಾಕ ಇವರ ಪ್ರವಾಸ ಕಥನ ಸಮುದ್ರದಾಚೆಯಿಂದ. ಸಮುದ್ರದಾಚೆಯಿಂದ. ವಿ ವಿ ಸೀತಾರಾಮಯ್ಯ ಇವರ ಪ್ರವಾಸ ಕಥನ ನೋಡಿ ಪಂಪಾಯಾತ್ರೆ. ಯಾವ ಯಾತ್ರೆ? ಪಂಪಾಯಾತ್ರೆ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ ಇವರ ಪ್ರವಾಸ ಕಥನ ಅಮೆರಿಕದಲ್ಲಿ ಗೊರೂರು. ನೋಡಿ, ಈ ಅಮೆರಿಕ ದೇಶದ ಮೇಲೆ ಬಹಳಷ್ಟು ಕವಿಗಳು ಪ್ರವಾಸ ಕಥನಗಳನ್ನು ಬರೆದರು ಉಂಟು. ನೋಡಿ, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಇವರ ಪ್ರವಾಸ ಕಥನ ಅಮೆರಿಕದಲ್ಲಿ ಗೊರೂರು. ಜಿ ಎಸ್ ಶಿವರುದ್ರಪ್ಪ ಇವರು ಮೂರು ಪ್ರವಾಸ ಕಥನಗಳನ್ನು ಬರೆಯುತ್ತಾರೆ. ಒಂದು ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಮಾಸ್ಕೋದಲ್ಲಿ ಎಷ್ಟು ದಿನ? ಇಪ್ಪತ್ತೆರಡು ದಿನ. ಗಂಗೆಯ ಶಿಖರಗಳಲ್ಲಿ, ಅಮೆರಿಕದಲ್ಲಿ ಕನ್ನಡಿಗ. ಇವು ಮೂರು ಜಿ ಎಸ್ ಶಿವರುದ್ರಪ್ಪನವರ ಪ್ರವಾಸ ಕಥನಗಳು. ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಗಂಗೆಯ ಶಿಖರಗಳಲ್ಲಿ, ಅಮೆರಿಕದಲ್ಲಿ ಕನ್ನಡಿಗ. ಕೆ ಆರ್ ಕಾರಂತ ಇವರ ಪ್ರವಾಸ ಕಥನ ಪ್ರವಾಸಿತ ಪತ್ರಗಳು. ಪ್ರವಾಸಿತ ಪತ್ರಗಳು. ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ ಇವರ ಪ್ರವಾಸ ಕಥನ ಪಾದಯಾತ್ರೆ. ಪಾದಯಾತ್ರೆ ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ. ಬಿ ಕೆ ರಾಮರಾಯ ಇವರ ಪ್ರವಾಸ ಕಥನ ಗೋಳದ ಮೇಲೊಂದು ಸುತ್ತು. ಗೋಳದ ಮೇಲೊಂದು ಸುತ್ತು. ಕೃಷ್ಣಾನಂದ ಕಾಮತ್ ಇವರ ಪ್ರವಾಸ ಕಥನ ನಾನು ಅಮೆರಿಕಕ್ಕೆ ಹೋಗಿದ್ದೆ. ನಾನು ಅಮೆರಿಕಕ್ಕೆ ಹೋಗಿದ್ದೆ ಯಾರದ್ದು? ಕೃಷ್ಣಾನಂದ ಕಾಮತ್ರವರ ಪ್ರವಾಸ ಕಥನ. ಅನುಪಮಾಂ ನಿರಂಜನ ಇವರ ಪ್ರವಾಸ ಕಥನ ಸ್ನೇಹಯಾತ್ರೆ. ಎಂಥ ಯಾತ್ರೆ? ಸ್ನೇಹಯಾತ್ರೆ. ನವರತ್ನ ರಾಮ ಇವರ ಪ್ರವಾಸ ಕಥನ ಪ್ಯಾರಿಸ್ಸಿನಿಂದ ಪ್ರೇಯಸ್ಸಿಗೆ. ಪ್ಯಾರಿಸ್ಸಿನಿಂದ ಪ್ರೇಯಸ್ಸಿಗೆ. ಡಿ ಜವರೇಗೌಡ ಇವರ ಪ್ರವಾಸ ಕಥನ ವಿದೇಶದಲ್ಲಿ ನಾಲ್ಕು ವಾರ. ಎಷ್ಟು ವಾರ? ನಾಲ್ಕು ವಾರ ವಿದೇಶದಲ್ಲಿ. ಪ್ರಭುಶಂಕರ ಇವರ ಪ್ರವಾಸ ಕಥನ ಅಮೆರಿಕದಲ್ಲಿ ನಾನು ಮತ್ತು ಶಾಂತಿ. ಅಮೆರಿಕದಲ್ಲಿ ನಾನು ಮತ್ತು ಶಾಂತಿ. ಬಸವರಾಜ್ ಕಟ್ಟಿಮನಿ ಇವರ ಪ್ರವಾಸ ಕಥನ ನಾ ಕಂಡ ರಷ್ಯಾ. ನಾ ಕಂಡ ರಷ್ಯಾ ಯಾರ್ದು? ಬಸವರಾಜ್ ಕಟ್ಟಿಮನಿ.
ಲಲಿತ ಸುಬ್ಬರಾವ ಇವರ ಪ್ರವಾಸ ಕಥನ ಅಮೆರಿಕ ಮತ್ತು ನಾನು. ಅಮೆರಿಕ ಮತ್ತು ನಾನು ಯಾರದ್ದು? ಲಲಿತ ಸುಬ್ಬರಾವ. ಎ ಎನ್ ಮೂರ್ತಿರಾವ ಇವರ ಪ್ರವಾಸ ಕಥನ ಅಪರ ವಯಸ್ಕನ ಅಮೆರಿಕ ಯಾತ್ರೆ. ಅಪರ ವಯಸ್ಕನ ಅಮೆರಿಕ ಯಾತ್ರೆ. ಎಚ್ ಎಲ್ ನಾಗೆ ಎಚ್ ಎಲ್ ನಾಗೇಗೌಡ ಇವರ ಪ್ರವಾಸ ಕಥನ ನೋಡಿ ಪ್ರವಾಸಿ ಕಂಡ ಇಂಡಿಯಾ. ಪ್ರವಾಸಿ ಕಂಡ ಇಂಡಿಯಾ ಯಾರದ್ದು? ಎಚ್ ಎಲ್ ನಾಗೇಗೌಡ. ನಾಡಿಗೆ ಕೃಷ್ಣಮೂರ್ತಿ ಇವರ ಪ್ರವಾಸ ಕಥನ ಸಾಗರದಾಚೆ. ಸಾಗರದಾಚೆ ಯಾರದ್ದು? ನಾಡಿಗೆ ಕೃಷ್ಣಮೂರ್ತಿ. ಡಿ ಟಿ ರಂಗಸ್ವಾಮಿ ಇವರ ಪ್ರವಾಸ ಕಥನ ಭಾರತ ಯಾತ್ರೆ. ಡಿ ಟಿ ರಂಗಸ್ವಾಮಿ. ದಿನಕರ ದೇಸಾಯಿ ಇವರ ಪ್ರವಾಸ ಕಥನ ನಾ ಕಂಡ ಪಡುವಣ. ನಾ ಕಂಡ ಪಡುವಣ ಯಾರದ್ದು? ದಿನಕರ ದೇಸಾಯಿ ಇವರ ಪ್ರವಾಸ ಕಥನ. ಚಂದ್ರಭಾಗಾದೇವಿ ಇವರ ಪ್ರವಾಸ ಕಥನ ಗೆಜ್ಜೆಯ ಹೆಜ್ಜೆಯ ನುಡಿ. ಗೆಜ್ಜೆಯ ಹೆಜ್ಜೆಯ ನುಡಿ. ಜೆ ಪಿ ರಾಜರತ್ನಮ್ಮ ಇವರ ಪ್ರವಾಸ ಕಥನ ಚೀನಾ ದೇಶದ ಬೌದ್ಧ ಯಾತ್ರಿಕರು. ಚೀನಾ ದೇಶದ ಬೌದ್ಧ ಯಾತ್ರಿಕರು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರ ಪ್ರವಾಸ ಕಥನ ಅಲೆಮಾರಿ ಅಂಡಮಾನ್ ಮತ್ತು ನೈಲ್ ನದಿ. ಅಲೆಮಾರಿ ಅಂಡಮಾನ್ ಮತ್ತು ನೈಲ್ ನದಿ ಯಾರದ್ದು? K P Poornachandra Tejaswi. D S Krishnaiah ಇವರ ಪ್ರವಾಸ ಕಥನ ಸುಂದರನಾಡು ಕೊಡಗು. ಸುಂದರನಾಡು ಕೊಡಗು ಡಿ ಎಸ್ ಕೃಷ್ಣಯ್ಯ. ಡಿ ಶಿವಮೂರ್ತಿ ಇವರ ಪ್ರವಾಸ ಕಥನ ಕರ್ನಾಟಕ ಸಂದರ್ಶನ. ಕರ್ನಾಟಕ ಸಂದರ್ಶನ. ಎಂ ಎನ್ ಮೂರ್ತಿ ಇವರ ಪ್ರವಾಸ ಕಥನ ನಾ ಕಂಡ ಬೆಂಗಳೂರು. ನಾ ಕಂಡ ಬೆಂಗಳೂರು ಯಾರದ್ದು? A M N Murthy. Shanta Patil ಇವರ ನೋಡಿ ಸವಿ ಸಂಚಾರ. ಸವಿ ಸಂಚಾರ ಯಾರದ್ದು? ಶಾಂತಾ ಪಾಟೀಲ್. ಎಸ್ ಎಸ್ ಮಾಳವಾಡ ಇವರ ಪ್ರವಾಸ ಕಥನ ಪಣಯದ ಕಥೆ. ಪಣಯದ ಕಥೆ. ಪಣಯದ ಕಥೆ. ಮಿರ್ಜಿ ಅಣ್ಣಾರಾಯ ಇವರ ಪ್ರವಾಸ ಕಥನ ನಾ ಕಂಡ ನಾಡು. ಮಿರ್ಜಿ ಅಣ್ಣಾರಾಯರವರ ಪ್ರವಾಸ ಕಥನ ನಾ ಕಂಡ ನಾಡು. ಎಂ ಕೆ ಇಂದಿರಾ ಇವರು ಎರಡು ಪ್ರವಾಸ ಕಥನಗಳನ್ನು ಬರೆಯುತ್ತಾರೆ. ಒಂದು ಅನುಭವ ಕುಂಜ, ಅನುಭವ ಕುಂಜ. ಎರಡು ಮನದಣಿಯ ನೋಡಿ ಮಣಿದೆ, ಮನದಣಿಯ ನೋಡಿ ಮಣಿದೆ. ಹಾರ ಪುರೋಹಿತ ಇವರದ್ದು ನೋಡಿ ರಾಮೇಶ್ವರ ಕನ್ಯಾಕುಮಾರಿ ದರ್ಶನ. ರಾಮೇಶ್ವರ ಕನ್ಯಾಕುಮಾರಿ ದರ್ಶನ. ಜಿ ಮುರುಳಸಿದ್ದಯ್ಯ ಇವರದ್ದು ನೋಡಿ ಭಾರತ ಪ್ರವಾಸ ಚಿತ್ರಣಗಳು. ಭಾರತ ಪ್ರವಾಸ ಚಿತ್ರಣಗಳು.
ಕೆ ಕೊಟ್ರೇಗೌಡ ಇವರ ಪ್ರವಾಸ ಕಥನ ನೋಡಿ ನಮ್ಮ ಪ್ರವಾಸ, ಕೊಟ್ರೇಗೌಡ ನಮ್ಮ ಪ್ರವಾಸ. ಇ ಪಿ ಬಸವರಾಜ ಇವರ ಪ್ರವಾಸ ಕಥನ ನೀಲಾ ಚೇಲಗಳ ನಾಡಿನಲ್ಲಿ, ನೀಲಾ ಚೇಲಗಳ ನಾಡಿನಲ್ಲಿ. ಕೃಷ್ಣನಾರಾಯಣ ಇವರದ್ದು ನೋಡಿ ಹಿಮಾಚಲ ದರ್ಶನ, ಹಿಮಾಚಲ ದರ್ಶನ ಕೃಷ್ಣನಾರಾಯಣ. ಕೋ ಜನ್ನಬಸಪ್ಪ ದಕ್ಷಿಣೇಶ್ವರ ದರ್ಶನ, ದಕ್ಷಿಣೇಶ್ವರ ದರ್ಶನ. ಜಿ ವೆಂಕಯ್ಯ ಇವರದ್ದು ಬನದ ಸೆರಗು ಎಂಬಂಥ ಪ್ರವಾಸ ಕಥನ ಬರೀತಾರೆ, ಬನದ ಸೆರಗು ಜಿ ವೆಂಕಯ್ಯ. ಪ್ರಭು ಪ್ರಸಾದ್ ಇವರದ್ದು ನೋಡಿ ದೇಗುಲಗಳ ದಾರಿಯಲ್ಲಿ, ದೇಗುಲಗಳ ದಾರಿಯಲ್ಲಿ. ಡಾಕ್ಟರ್ ಕೃಷ್ಣಾನಂದ ಕಾಮತ್ ಇವರದ್ದು ನೋಡಿ ಮಾರ್ಗದರ್ಶನ, ಮಾರ್ಗದರ್ಶನ ಕೃಷ್ಣಾನಂದ್ ಕಾಮತ್. ಜೆ ಗುಂಡಪ್ಪ ಇವರದ್ದು ಪ್ರವಾಸ ತೀರ್ಥ, ಪ್ರವಾಸ ತೀರ್ಥ. ಜೆ ವೆಂಕೈ ವೆಂಕಟಯ್ಯ ಇವರದ್ದು ನೋಡಿ ಆನಂದ ಸೆರಗು ಎನ್ನುವಂಥ ಪ್ರವಾಸ ಕಥನ, ಆನಂದ ಸೆರಗು ಜಿ ವೆಂಕಟಯ್ಯ. ಚಂದ್ರಶೇಖರ್ ಐತಾಳ ಇವರದ್ದು ಚೆಲುವು ಚೆಲ್ಲಿದಲ್ಲೇ, ಚೆಲುವು ಚೆಲ್ಲಿದಲ್ಲೇ ಯಾರದ್ದು? ಚಂದ್ರಶೇಖರ್ ಐತಾಳ. ಓಕೆ ಸ್ನೇಹಿತರೆ, ಇದಿಷ್ಟು ಪ್ರಮುಖ ಕವಿಗಳ ಪ್ರವಾಸ ಕಥನಗಳು. ನಾವು ನಾಳೆ ದಿನ ಪ್ರಮುಖ ಕವಿಗಳ ಆತ್ಮಕಥನಗಳನ್ನು ನೋಡ್ತಾ ಹೋಗೋಣ. ಇದೇ ರೀತಿಯಾಗಿ ತಮಗೆ ದಿನಂಪ್ರತಿ ನಮ್ಮ ಕ್ಲಾಸ್ಗಳು ಬೇಕಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಗೆ okay, thank you for watching.